ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲ ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ಹಬ್ಬಕ್ಕೆ ಅಂದ್ಬಿಟ್ಟು ಹೋಳಿಗೆ ಮಾಡಿದ್ನಲ್ಲ, ಅದರಲ್ಲಿ ಸ್ವಲ್ಪ ಹೂರ್ಣ ಉಳ್ಕೊಂಡಿತ್ತು ಬೇಳೆದು. ಸೊ ಅದರಲ್ಲಿ ಸ್ವಲ್ಪ ಕರ್ಗಡುಬು ಮಾಡ್ಕೊಳ್ಳೋಣ ಅಂತ. ಅದ್ರ ಜೊತೆಗೆ ಮಾರ್ನಿಂಗ್ ಟಿಫನ್ಗೆ ಮುಳುಗಾಯಿ ಇದ್ವು. ಸೊ ಅದ್ರದ್ದು ಎಣ್ಗಾಯಿ ಮಾಡ್ತಿದ್ದೀನಿ ಅಕ್ಕಿ ರೊಟ್ಟಿ ಜೊತೆಗೆ ಕಾಂಬಿನೇಷನ್ ಆಗಿ. ಸೊ ಅದನ್ನೆಲ್ಲ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ನನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. So welcome to Swikrruthi. ಹಬ್ಬದಲ್ಲಿ ಎರಡು ದಿನ ಹೋಳ್ಗೆನೇ ಮಾಡ್ಕೊಂಡಿದ್ದೆ, ಮತ್ತು ಇನ್ನೂ ಸ್ವಲ್ಪ ಹೂರ್ಣ ಉಳ್ಕೊಂಡಿತ್ತು. ಸೊ ಅದರಲ್ಲಿ ಮತ್ತೆ ಹೋಳ್ಗೆ ಇನ್ನೇನು ಮಾಡೋದು ಅಂದ್ಬಿಟ್ಟು ಕರ್ಗಡುಬು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಮೈದಾ ಹಿಟ್ಟನ್ನು ಕಲಸ್ಕೋತಿದ್ದೀನಿ. ಮೈದಾ ಹಿಟ್ಟನ್ನು ಸ್ವಲ್ಪನೇ ತೊಗೊಂಡಿದ್ದೀನಿ, ಯಾಕೆಂದರೆ ಹೂರ್ಣನೂ ಸ್ವಲ್ಪನೇ ಇತ್ತು. ಮತ್ತು ಚಿರೋಟಿ ರವೆ ಏನು ಹಾಕಲಿಲ್ಲ, ಬರೀ ಮೈದಾ ಹಿಟ್ಟಲ್ಲೇ ಮಾಡ್ಕೊಳ್ಳೋಣ ಅಂತ. ಮೊದಲಿಗೆ ಸ್ವಲ್ಪ ಮೈದಾ ಹಿಟ್ಟಿನ ಜೊತೆಗೆ ಒಂದು ಚಿಟಿಕೆಯಷ್ಟು ಉಪ್ಪು ಮತ್ತು ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿನ ಹಾಕಿ ಕಲಸ್ಕೋತಿದ್ದೀನಿ. ಹೋಳಿಗೆಗೆ ಮೈದಾ ಹಿಟ್ಟು ಕಲಿಸ್ತೀವಲ್ಲ, ಆ ರೀತಿ ತೆಳ್ಳು ಕಲಿಸ್ಕೋಬಾರ್ದು, ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕು. ಚಪಾತಿ ಹಿಟ್ಟಿನ ಅದಕ್ಕೆ ಅದಕ್ಕೆ ಕಲಿಸ್ಕೋತೀವಲ್ಲ, ಆ ರೀತಿ ಕಲಿಸ್ಕೋಬೇಕು. ಸೊ ನಾನಿಲ್ಲಿ ಮೈದಾ ಹಿಟ್ಟನ್ನು ಕಲಸಿ ಒಂದು ಪಾತ್ರೆನ ಮುಚ್ಚಿ ಇಟ್ಟಿದ್ದೀನಿ, ಒನ್ ಅವರ್ ಆಗಲಿ. ಆಮೇಲೆ ವಾಕಿಂಗ್ ಹೋಗೋ ಟೈಮು ಆಗಿತ್ತಲ್ವ, ಸೊ ವಾಕ್ ಮುಗಿಸ್ಕೊಂಡು ಬಂದು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ವಾಕಿಂಗ್ ಹೊರಟೆ. ಸೊ ಇದು ನನ್ನ ವಾಕಿಂಗ್ ಪ್ಲೇಸು. ಫಸ್ಟೆಲ್ಲ ಬರೀ ಖಾಲಿ ಖಾಲಿ ಸೈಟ್ಗಳಿದ್ವು. ಇತ್ತೀಚೆಗಂತೂ ಒಂದು ಟೂ ಇಯರ್ಸಲ್ಲೇ ತುಂಬಾ ಮನೆಗಳಾಗಿದ್ದಾವೆ. ಎಷ್ಟೊಂದು ಮರಗಳಿದ್ವು, ಸೊ ಮರಗಳನ್ನೆಲ್ಲ ತೆಗೆದ್ಬಿಟ್ಟಿದ್ದಾರೆ, ಬರೀ ಮನೆಗಳೇ ಕಾಣಿಸುತ್ತೆ ಇವಾಗಂತೂ. ಇನ್ನೊಂದು ಟೂ ಇಯರ್ಸ್ ಆಗೋದ್ರೊಳಗೆ ಫುಲ್ ಕವರೇ ಆಗುತ್ತೆ ಅನಿಸುತ್ತೆ. ನೋಡಿ ಎಷ್ಟೊಂದು ಮನೆಗಳಾಗಿದೆ ಅಂತ. ಸೊ ಈ ಮನೆ ಸ್ವಲ್ಪ ಸ್ಪೆಷಲ್ ಅಂತಲೇ ಹೇಳ್ಬೋದು, ಯಾಕೆಂದರೆ ಇದು ಚಿಕ್ಕಮಗಳೂರು ಎಮ್ ಎಲ್ ಎ ಅವ್ರ ಮನೆ. ಸೊ ಅವ್ರದ್ದು ಈಗ ಕನ್ಸ್ಟ್ರಕ್ಷನ್ ಆಗ್ತಿದೆ, ಇನ್ನೂ ಕಂಪ್ಲೀಟ್ ಆಗಿಲ್ಲ. ತುಂಬಾ ದೊಡ್ಡ ಮನೆ. ಸೊ ಡೈಲಿ ನಾವು ಇಲ್ಲೇ ವಾಕ್ ಮಾಡೋದು. ವಾಕಿಂಗ್ ಮಾಡೋದಕ್ಕಂತೂ ಚೆನ್ನಾಗಿಯೇ ಇದೆ place. So M L A ಅವ್ರು ಬಂದಮೇಲೆ ತುಂಬ ಬ್ಯುಸಿ ಆಗೋಗುತ್ತೆ ಈ ರೋಡ್ ಅನಿಸುತ್ತೆ. ಸೊ ನೋಡಿ, ಇದೇ ನಮ್ಮ ಚಿಕ್ಕಮಗಳೂರು ಎಮ್ ಎಲ್ ಎ ಅವ್ರ ಮನೆ. ಸೊ ನಾನು ವಾಕಿಂಗ್ ಮುಗಿಸ್ಕೊಂಡು ಬಂದು ಕರ್ಗಡುಬನ್ನ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮೈದಾ ಹಿಟ್ಟನ್ನ ಕ್ಲೀನಾಗಿ ನಾದ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಈ ರೀತಿ ಬಿಲ್ಲಿ ಮಾಡ್ಕೋತಿದ್ದೀನಿ. ಸೊ ಬೇಗ ಆಗುತ್ತೆ ಅಂದ್ಬಿಟ್ಟು. ತುಂಬ ಅಗಲಾಗೂ ಹರ್ಕೋಬಾರ್ದು, ಒಂದು ಮೀಡಿಯಮಲ್ಲಿ ಸ್ವಲ್ಪ ದಪ್ಪ ದಪ್ಪನೇ ಇರಬೇಕು, ಯಾಕೆಂದರೆ ಎಣ್ಣೆಗೆ ಹಾಕಿದ ತಕ್ಷಣ ಓಪನ್ ಆಗಿಬಿಡ್ತವೆ. ಸೊ ಸ್ವಲ್ಪ ದಪ್ಪನಾಗಿಯೇ ಹರ್ಕೋತಿದ್ದೀನಿ. ಸೊ ಈ ರೀತಿ ಹರ್ಕೊಂಡು ಕರ್ಗಡುಬು ಮಾಡೋದಿರುತ್ತಲ್ಲ, ಸೊ ಅದರಲ್ಲಿ ಈ ರೀತಿ ಪ್ರೆಸ್ಸಿಂಗ್ ಮಾಡಿ ತೆಗೆದು ಇಟ್ಕೋತಿದ್ದೀನಿ. ಫಸ್ಟ್ಗೆ ಎಲ್ಲ ರೆಡಿ ಮಾಡಿಕೊಂಡ್ರೆ ಎಣ್ಣೆಗೆ ಹಾಕ್ಕೊಳೋದಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು.
ಹೋಳಿಗೆ ಮಾಡುವಾಗ ಹಬ್ಬದ ದಿನ ಹೋಳಿಗೆ ಮಾಡಿಬಿಟ್ಟು ಇನ್ನೊಂದು ದಿನ ಈ ರೀತಿ ಕರ್ಗಡುಬು ಮಾಡಿಕೊಂಡ್ರೆ ಮನೇಲಿ ತಿನ್ನೋರ್ಗೂ ಡಿಫ್ರೆಂಟ್ ಅನಿಸುತ್ತೆ, ಮಕ್ಕಳಿಗೂ ಇಷ್ಟ ಆಗುತ್ತೆ. ಸೊ ನನ್ನ ಮಗನಿಗೂ ತುಂಬಾ ಇಷ್ಟ ಕರ್ಗಡುಬು, ಹಾಗಾಗಿನೇ ಮಾಡ್ತಾಯಿರೋದು. ಕರ್ಜಿಕಾಯಿನೂ ಮಾಡ್ಕೊಳ್ಳೋದು ಇದೇ ಥರನೇ. ಇದೇ ರೀತಿ ಮೈದಾ ಹಿಟ್ಟನ್ನೆಲ್ಲ ಕಲಸಿಟ್ಬಿಟ್ಟು ಕೊಬ್ಬರಿ ತುರ್ಕೊಂಡು ಕಡಲೆ ಮತ್ತು ಸಕ್ಕರೆ, ಎಳ್ಳು ಎಲ್ಲದನ್ನು ಹಾಕಿ ಮಿಕ್ಸಿ ಮಾಡಿ ಹಾಕ್ಕೊಂಡು ಇದೇ ರೀತಿ ಕರ್ಜಿಕಾಯಿನೂ ಮಾಡ್ಕೊಳ್ಳೋದು. ಸೊ ತುಂಬಾ ಈಸಿ ಅಂತಲೇ ಹೇಳ್ಬೋದು. ಸೊ ನಾನು ಈ ರೀತಿ ಎಲ್ಲವನ್ನು ಮಾಡಿಕೊಂಡು ಒಂದೇ ಸಲಕ್ಕೆ ಎಣ್ಣೆಗೆ ಹಾಕ್ಕೊಂಡೆ. ತುಂಬಾ ಚೆನ್ನಾಗಿ ಬಂದಿದ್ವು ಕರ್ಗಡುಬಂತು. ಹಬ್ಬ ಆಗಿ ಒಂದೆರಡು ಮೂರು ದಿನ ಆಗಿತ್ತಲ್ವ, ಸೊ ಹೋಳಿಗೆ ಎಲ್ಲ ತಿಂದು ಆ ಸ್ವೀಟ್ಗೆ ಬೇಡ ಅನ್ನಿಸ್ತಿತ್ತು. ಎರಡು ಮೂರು ದಿನ ಬಿಟ್ಟು ಮಾಡಿದ ಮೇಲೆ ಮತ್ತೆ ತಿನ್ನಬೇಕನ್ಸುತ್ತೆ. ಸ್ವೀಟ್ ಅಂದ್ರೇ ಹಾಗೆ ಅಲ್ವಾ, ಯಾರಿಗೆ ತಾನೇ ಇಷ್ಟ ಆಗಲ್ಲ. ಸೊ ಎಲ್ರಿಗೂ ಇಷ್ಟ ಆಗೇ ಆಗುತ್ತೆ. ಅದರಲ್ಲೂ ಹೋಳಿಗೆ ಕರ್ಗಡುಬು ಅಂತಂದರೆ ಎಲ್ರಿಗೂ ಇಷ್ಟನೇ. ಸೊ ನೈಟ್ ಊಟಕ್ಕೆ ಅನ್ನ ಸಾಂಬಾರು ಜೊತೆಗೆ ಈ ಸ್ವೀಟೂ ರೆಡಿ ಆಯಿತು. ನಾನೇನು ಇದಕ್ಕೆ ಕಾಯಿ ರಸ ಏನು ಮಾಡಿರಲಿಲ್ಲ, ಸೊ ಹಾಗೇ ತಿಂದು ಖಾಲಿ ಮಾಡಿದರು. ಟೂ ಡೇಸಲ್ಲಿ ಖಾಲಿನೇ ಆಗೋಯ್ತು. ಮನೇಲಿ ಮಕ್ಕಳಿದ್ರೆ ಹೀಗೇ ಏನಾದರೂ ಮಾಡಿಕೊಡ್ತಿರ್ಬೇಕು. ನಾವಾದರೆ ಹೆಂಗೋ ಸುಮ್ಮನೆ ಆಗ್ಬಿಡ್ತೀವಿ. ಸೊ ಮಕ್ಕಳು ಆ ರೀತಿ ಇರಲ್ಲ, ಏನಾದರೂ ಮಾಡಿಕೊಡ್ತಾನೆ ಇರಬೇಕು. ನಮ್ಮ ಮನೇಲೂ ಹಾಗೇ, ಮಕ್ಕಳಿರೋ ಮನೇಲಿ ಎಲ್ಲರ ಮನೇಲೂ ಹೀಗೇನೆ ಇದ್ದೇ ಇರುತ್ತೆ ಅಲ್ವಾ. ಮಾರ್ನಿಂಗ್ ಟಿಫನ್ಗೆ ನಾನಿವತ್ತು ಮುಳುಗಾಯಿ ಇದ್ವು. ಸೊ ಮುಳುಗಾಯ್ದು ಎಣ್ಗಾಯಿ ಮಾಡಿಬಿಟ್ಟು ಅಕ್ಕಿ ರೊಟ್ಟಿ ಹಾಕೋಣ ಅಂದ್ಕೊಂಡೆ. ಈ ರೀತಿ ಚಿಕ್ಕ ಮುಳುಗಾಯಿನ ತಂದಿದ್ದರು, ಬಿಳಿ ಮುಳುಗಾಯಿ ನಮ್ಮ ಮನೇಲಿ ತರೋದೇ ಇದು. ಸೊ ಇದರಲ್ಲೇ ಮಾಡೋಣ ಅಂದ್ಕೊಂಡೆ. ನಾನಿಲ್ಲಿ ಎರಡು ಪೀಸ್ ಮಾಡಿ ಮಾಡ್ತಿಲ್ಲ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಮಾಡ್ತಿದ್ದೀನಿ. ಬೆಳಗ್ಗೆ ಟೈಮ್ ಟೈಮ್ ಆಗಿಬಿಡುತ್ತೆ ಇನ್ನು ಅಂತ ಅಂದ್ಬಿಟ್ಟು ಮಗಂಗೂ ಲೇಟ್ ಆಗುತ್ತೆ, ಸೆವೆನ್ ಕ್ಲಾಕ್ ಅಷ್ಟರೊಳಗೆ ತಿಂಡಿ ಮುಗಿಸ್ಬೇಕು ನಾನು, ಹಾಗಾಗಿ ಲೇಟ್ ಆಗುತ್ತೆ ಅಂದ್ಬಿಟ್ಟು ಈ ರೀತಿಯೇ ಮಾಡಿಕೊಂಡೆ. ಬಟ್ ಎಣ್ಗಾಯಿಗೆ ಯಾವ ಏನೇನು ಹಾಕಬೇಕು ಅದನ್ನೆಲ್ಲ ಹಾಕಿನೇ ಮಾಡಿದ್ದು. ಬಟ್ ಮುಳುಗಾಯಿನ ಮಾತ್ರ ಈ ರೀತಿ ಕಟ್ ಮಾಡಿಕೊಂಡೆ. ಹೀಗೆ ಮುಳುಗಾಯಿನೆಲ್ಲ ತೊಳೆದು ಮೇಲ್ಗಡೆ ತೊಟ್ಟನ್ನೆಲ್ಲ ಕಟ್ ಮಾಡಿ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋತಿದ್ದೀನಿ. ಸೊ ಬೇಗ ಬೇಯುತ್ತೆ ಅಂದ್ಬಿಟ್ಟು, ಪಲ್ಯನೂ ಬೇಗ ಆಗುತ್ತೆ ಅಂದ್ಬಿಟ್ಟು ಈ ರೀತಿ ಮಾಡಿಕೊಂಡೆ. ಸೊ ಮೊದಲಿಗೆ ಮುಳುಗಾಯಿನೆಲ್ಲ ಕಟ್ ಮಾಡಿಕೊಂಡು ಮತ್ತು ಒಗ್ಗರಣೆಗೆ ಈರುಳ್ಳಿನೂ ಕಟ್ ಮಾಡಿಕೊಂಡೆ. ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಮುಳುಗಾಯಿನ ಹುರ್ಕೋತಿದ್ದೀನಿ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋದ್ರಿಂದ ಬೇಗನೆ ಬೇಯುತ್ತೆ. ಸೊ ಹಂಗಾಗಿ ಫಸ್ಟು ಮುಳುಗಾಯಿನೇ ಸ್ವಲ್ಪ ಫ್ರೈ ಮಾಡ್ಕೊಂಬಿಡೋಣ ಅಂತಂದ್ಬಿಟ್ಟು ಎಣ್ಣೆಯಲ್ಲಿ ಹಾಕಿ ಹುರ್ಕೋತಿದ್ದೀನಿ. ಒಂದು ಹತ್ತು ನಿಮಿಷ ಹುರ್ಕೊಂಡ್ರೆ ಸಾಕು, ಬೇಗನೆ ಬೆಂದೇ ಹೋಯಿತು. ಸೊ ನಾನಿದು ಫ್ರೈ ಆಗೋ ಅಷ್ಟರಲ್ಲಿ ಪಲ್ಯಕ್ಕೆ ಹಾಕೋ ಅಂಥದ್ದನ್ನು ಹುರ್ಕೋತಿದ್ದೀನಿ. ಮೊದಲಿಗೆ ಒಂದು ಟೇಬಲ್ ಸ್ಪೂನ್ನಷ್ಟು ಕಡಲೆ ಬೀಜನ ಹುರ್ಕೋತಿದ್ದೀನಿ.
ನಾನು ಮುಳುಗಾಯಿ ಎಷ್ಟಿದೆ, ನನಗೆ ಎಷ್ಟು ಪಲ್ಯ ಬೇಕೋ ಅಷ್ಟಕ್ಕಾಗೋವಷ್ಟು ಮಾತ್ರನೇ ಹುರ್ಕೋತಿದ್ದೀನಿ. ಸೊ ನಾನಿಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಕಡಲೆ ಬೀಜ, ಒಂದು ಟೇಬಲ್ ಸ್ಪೂನಷ್ಟು ಹುಚ್ಚೆಳ್ಳು, ಅದೇ ಮರೆಎಳ್ಳು ಅಂತಾರಲ್ಲ, ಸೊ ಅದು ಮೇಯ್ನು ಎಣ್ಗಾಯಿ ಮಾಡೋದಕ್ಕೆ ಹುಚ್ಚೆಳ್ಳೆ ಇಂಪಾರ್ಟೆಂಟು ಅಂತಲೇ ಹೇಳ್ಬೋದು. ಸೊ ಒಂದು ಟೇಬಲ್ ಸ್ಪೂನಷ್ಟು ಹುಚ್ಚೆಳ್ಳು ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳನ್ನು ಹಾಕಿ ಹುರ್ಕೋತಿದ್ದೀನಿ. ಸೊ ಇವನ್ನೆಲ್ಲ ಹುರ್ಕೊಂಡು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು ಅಷ್ಟರಲ್ಲಿ ಮುಳುಗಾಯಿನೂ ಚೆನ್ನಾಗಿ ಫ್ರೈ ಆಗಿತ್ತು. ಸೊ ಅದನ್ನು ಒಂದು ಪಾತ್ರೆಗೆ ತೆಗೆದಿಟ್ಕೊಂಡು ಮತ್ತೆ ಅದೇ ಬಾಣಲಿಗೆ ಒಗ್ಗರಣೆಗೆ ಇಟ್ಕೋತಿದ್ದೀನಿ. ಮೊದಲಿಗೆ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ, ಜೀರಿಗೆ ಮತ್ತು ಕಟ್ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿ, ಕರಿಬೇವನ್ನ ಹಾಕಿ ಫ್ರೈ ಮಾಡ್ತಿದ್ದೀನಿ. ಸೊ ಅದು ಫ್ರೈ ಆಗೋ ಅಷ್ಟರಲ್ಲಿ ಹುರಿದಿಟ್ಕೊಂಡಿದ್ದು ತಣ್ಣಗಾಗಿತ್ತು. ಸೊ ಅದನ್ನು ಮಿಕ್ಸಿ ಮಾಡ್ಕೋತಿದ್ದೀನಿ. ನಾನಿಲ್ಲಿ ಅದ್ರ ಜೊತೆಗೆ ಒಂದು ಟೇಬಲ್ ಸ್ಪೂನಷ್ಟು ಕಡಲೆನೂ ಹಾಕ್ಕೋತಿದ್ದೀನಿ. ಸೊ ಎಣ್ಗಾಯಿ ಸ್ವಲ್ಪ ಗಟ್ಟಿ ಬಂದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಕಡಲೆ ಬೀಜ, ಎಳ್ಳು, ಮರೆಎಳ್ಳು ಜೊತೆಗೆ ಒಂದು ಟೇಬಲ್ ಸ್ಪೂನಷ್ಟು ಕಡಲೆನೂ ಹಾಕಿ ಮಿಕ್ಸಿ ಮಾಡಿಟ್ಕೊಂಡೆ. ಅಷ್ಟರಲ್ಲಿ ಈರುಳ್ಳಿನೂ ಫ್ರೈ ಆಗಿತ್ತು. ಅದ್ರ ಜೊತೆಗೆ ಫ್ರೈ ಮಾಡಿಟ್ಟಿದ್ದ ಮುಳುಗಾಯಿನೂ ಹಾಕ್ಕೊಂಡೆ. ಈರುಳ್ಳಿ ಜೊತೆಗೆ ಚೆನ್ನಾಗಿ ಸ್ಮ್ಯಾಶ್ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ಇವೆರಡನ್ನು ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಬಿಟ್ಟು ನೀಟಾಗಿ ಮಿಕ್ಸ್ ಆದಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೋತಿದ್ದೀನಿ ಒಂದು ಸ್ಪೂನಷ್ಟು. ಸೊ ಅದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಖಾರಕ್ಕೆ ಎಷ್ಟು ಬೇಕು ನೋಡಿ ಖಾರದ ಪುಡಿನ ಹಾಕ್ಕೋತಿದ್ದೀನಿ. ನಾನಿಲ್ಲಿ ಯಾವುದು ಹಸಿರು ಮೆಣಸಿನ್ಕಾಯಿ ಯಾವುದನ್ನು ಹಾಕಿಲ್ಲ. ನಿಮಗೆ ಬೇಕಿದ್ದರೆ ಜೊತೆಗೇ ಕ್ಯಾಪ್ಸಿಕನ್ನು ಮತ್ತು ಹಸಿರು ಮೆಣಸಿನ್ಕಾಯಿನೂ ಹಾಕ್ಕೊಂಡು ಫ್ರೈ ಮಾಡ್ಕೊಬೋದಿತ್ತು. ನಾನಿಲ್ಲಿ ಯಾವುದನ್ನು ಹಾಕಿಲ್ಲ. ಹಾಗಾಗಿ ಒಂದು ಸ್ಪೂನಷ್ಟು ಖಾರದ ಪೌಡರು ಮತ್ತು ಒಂದು ಸ್ಪೂನಷ್ಟು ಸಾಂಬಾರು ಪುಡಿನ ಹಾಕಿ ಮಿಕ್ಸ್ ಮಾಡ್ತಿದ್ದೀನಿ. ಒಂದು ಟೂ ತ್ರೀ ಮಿನಿಟ್ಸು ಚೆನ್ನಾಗಿ ಮಿಕ್ಸ್ ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪೆಲ್ಲ ಹಾಕಿ ಒಂದು ಟೂ ತ್ರೀ ಮಿನಿಟ್ಸು ಮಿಕ್ಸ್ ಮಾಡಿದ ಮೇಲೆ ಮಿಕ್ಸಿ ಮಾಡಿಟ್ಕೊಂಡಿದ್ದಂಥ ಪೌಡರ್ನು ಹಾಕ್ಕೋತಿದ್ದೀನಿ ನಾನಿವಾಗ. ಈ ಮುಳುಗಾಯಿ ಎಣ್ಗಾಯಿನ ಇನ್ನೂ ಎರಡು ಮೂರು ಥರ ಮಾಡ್ತಾರೆ. ಸೊ ನಾನು ಮಾಡೋದು ಇದೇ ರೀತಿಯೇ. ಇದು ಅಕ್ಕಿ ರೊಟ್ಟಿ ಜೊತೆಗೆ, ಅದ್ರ ಜೊ ಜೋಳದ ರೊಟ್ಟಿ, ಚಪಾತಿ ಜೊತೆಗೆ, ಯಾವುದ್ರ ಜೊತೆ ಆದರೂ ತುಂಬಾ ಚೆನ್ನಾಗಿರುತ್ತೆ. ಸೊ ನಾನಿವಾಗ ಸ್ವಲ್ಪ ಹುಣಸೆ ರಸನ ಹಾಕ್ತಿದ್ದೀನಿ. ಟೊಮೊಟೊ ಏನೂ ಹಾಕ್ಕೊಂಡಿಲ್ಲಲ್ವ, ಸೊ ಒಂದು ಸ್ವಲ್ಪ ಹುಣಸೆ ರಸ ಹಾಕಿ ಅದು ಬೇಯೋವಷ್ಟು ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ಕಲಿಸ್ತಾ ಇದ್ದೀನಿ. ಸೊ ಇವಾಗ ಮುಳುಗಾಯಿಗೆ ಖಾರ ಮತ್ತು ಹಾಕಿರೋಂಥ ಮಸಾಲೆ ಎಲ್ಲ ಚೆನ್ನಾಗಿ ಅಂಟ್ಕೊಳ್ಳುತ್ತೆ ಅಂದ್ಬಿಟ್ಟು. ಸೊ ನಮಗೆ ಎಷ್ಟು ಎಷ್ಟು ಗಟ್ಟಿಯಾಗಿ ಪಲ್ಯ ಬೇಕು ಅಂತಂದರೆ ಸ್ವಲ್ಪ ಕಡಿಮೆ ನೀರು ಹಾಕ್ಕೋಬೇಕು. ಸ್ವಲ್ಪ ತೆಳುವಾಗಿರಲಿ ಅಂದರೆ ಸ್ವಲ್ಪ ನೀರು ಜಾಸ್ತಿನೇ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಬೆಲ್ಲನ ಹಾಕ್ತಾಯಿದ್ದೀನಿ. ಎಲ್ಲದಕ್ಕೂ ಬೆಲ್ಲನ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಒಂದು ಚಿಟಿಕೆಯಷ್ಟು ಅರಿಶಿಣನ ಹಾಕಿ ನೀಟಾಗಿ ಕಲಸಿ ಒಂದು ಹತ್ತು ನಿಮಿಷ ಪ್ಲೇಟ್ ಮುಚ್ಚಿಬಿಟ್ರೆ ನೀಟಾಗಿ ಬೇಯ್ಕೊಳ್ಳುತ್ತೆ. ಸೊ ಈ ರೀತಿ ನಾನು ಮಾಡ್ಕೊಳ್ಳೋದು ಮುಳುಗಾಯಿ ಪಲ್ಯನ. ಸೊ ಒಂದು ಐದು ನಿಮಿಷ ಪ್ಲೇಟ್ ಮುಚ್ಚಿ ಕುದಿಸಿದ್ರೆ ಎಳ್ಳಲ್ಲೆಲ್ಲ ಇರೋ ಎಣ್ಣೆ ಎಲ್ಲ ಬಿಟ್ಕೊಂಡು ತುಂಬಾ ಟೇಸ್ಟಿಯಾಗಿ ರೆಡಿಯಾಗುತ್ತೆ ಎಣ್ಗಾಯಿ ಪಲ್ಯ. ಸೊ ತುಂಬಾ ಚೆನ್ನಾಗಿರುತ್ತೆ. ನೀವೂ ಒಂದು ಸಲ ಟ್ರೈ ಮಾಡಿ. ಅಕ್ಕಿ ರೊಟ್ಟಿ ಜೊತೆಗಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ಇದಕ್ಕೆ ಮೊಸರು ಹಾಕ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಒಂದು ಸಲ ಈ ರೀತಿ ಟ್ರೈ ಮಾಡಿ. Thank you.